ಸ್ಪೆಷಲ್ ಏನಂದ್ರೆ ಏನೂ ಇಲ್ಲ. ಆದ್ರೆ ನಮ್ಮ ಮನೇಲಿ ಇವಾಗ ಏನಾಗಿದೆ ಅಂದ್ರೆ
ಮನೆ ಬಂತು.
ತುಂಬಾ ನೋಡಿದ್ವಿ, ಸ್ವಲ್ಪ ಹೈಟ್ ಇರೋದು ಕೆಲವೊಂದಿನ.
Hello friends, welcome to mini vlog ಅಲ್ಲ, welcome back to Vidya Kannada Vlogs. ಇವತ್ತಿನ ವ್ಲಾಗ್ ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ವಿದ್ಯಾ ಮೇಡಮ್ ಅವ್ರಿಗೆ.
ವಿದ್ಯಾ ಮೇಡಮ್ ಅವ್ರಿಗೆ 2 ದಿನ ಆಯ್ತು ಹುಷಾರಿರ್ಲಿಲ್ಲ, ವ್ಲಾಗ್ ಅನ್ನ ಮಾಡಿರ್ಲಿಲ್ಲ.
ಹುಷಾರಿರ್ಲಿಲ್ಲ.
ಹಾಗಾಗಿ ಇವತ್ತಿನ ಸ್ಪೆಷಲ್ ಏನಂದ್ರೆ ಏನೂ ಇಲ್ಲ.
ಇವತ್ತು ಬೆಳಿಗ್ಗೆ ತಿಂಡಿ ಏನು ಸರಿಯಾಗಿ
ತಿಂಡಿ ಸರಿಯಾಗಿ ಆಗಿರ್ಲಿಲ್ಲ. ನಿನ್ನೆ ಬನ್ಸ್, ಯಾವ್ದು ಬನ್, ಬೇಕರಿಯಿಂದ ಬನ್ ತರೋಕ್ ಹೇಳಿದ್ಲು.
ಅದು ಸರಿ.
ಅದನ್ನ ನಾನ್ ಮಾತ್ರ ತಿಂದೆ, ಅವಳು ತಿನ್ಲಿಲ್ಲ. ಹಾಗಾಗಿ ಇವತ್ತು 10 ಗಂಟೆ ಸುಮಾರು, 11 ಆಯ್ತು, ವೆಜ್ ಪಪ್ಸ್ ತರೋಕ್ ಹೇಳಿದ್ಲು.
ವೆಜ್ ಪಪ್ 11 ಆಯ್ತು.
ಹಾಗಾಗಿ ವೆಜ್ ಪಪ್ಸ್ ಅನ್ನ ತಂದಿದ್ದೀನಿ. ಆ 2 ವೆಜ್ ಪಪ್ಸ್ ಅವಳಿಗೆ, ನಂಗೆ ಬೇಡ ಅಂತ ಹೇಳಿದ್ದೀನಿ. ಹಾಗಾಗಿ ಇವಾಗ ಟೀ ಮಾಡ್ತಾ ಇದ್ದಾಳೆ. ಹಾಗೆ ಯಾರಿಗೆಲ್ಲ ವೆಜ್ ಪಪ್ಸ್ ಇಷ್ಟ ಅಂತ ಕಮೆಂಟ್ ಮಾಡಿ.
ವೆಜ್ ಪಪ್ಸ್ ತಂದಿದ್ರು ಅಂತ ನಾನು ಬಿಸಿ ಬಿಸಿಯಾಗಿ ಟೀ ಮಾಡಿದೆ. ಈ ತರ ವೆಜ್ ಪಪ್ಸ್ ಎಲ್ಲ ತಂದು ತಿನ್ನೋದು ತುಂಬಾ ಕಡಿಮೆ. ಇವತ್ತು ಬೆಳಿಗ್ಗೆ ತಿಂಡಿ ಸರಿಯಾಗಿರ್ಲಿಲ್ಲ, ಹಸಿವೆ ಆಗ್ತಾ ಇತ್ತು ಅಂತ ನಮ್ಮನೆಯವರು ತಂದು ಕೊಟ್ಟಿದ್ರು.
ತುಂಬಾ ದಿವಸದ ನಂತರ ಮಳೆ ಸ್ಟಾಪ್ ಆಗಿ ಬಿಸಿಲು ಬಂದಿದೆ. ಆದ್ರೆ ನಮ್ಮ ಮನೇಲಿ ಇವಾಗ ಏನಾಗಿದೆ ಅಂದ್ರೆ ನೀರು ಏಳ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಬಿಸಿಲಿಂದ.
ನೀರು
ಸ್ಲ್ಯಾಬ್ ಆದ್ರೂ ನೀರು ಹೆಂಗ್ ಹೇಳ್ತದೆ?
ಅದೇ ನೆಲ ಎಲ್ಲ ಫುಲ್ ಬೆವರ್ತಾ ಇದೆಲ್ಲ.
ನಿಮ್ಮ ಮನೇಲೂ ಹಾಗೆ ಆಗ್ತಾ ಇದೆಯಾ ಸ್ಲ್ಯಾಬ್ ಮನೇಲಿದ್ದವರು ಅಂತ ಕಮೆಂಟ್ ಮಾಡಿ. ವಿಚಿತ್ರ ಅಲ್ಲ, ಫಸ್ಟ್ ಟೈಮ್ ಇದು ಆಗ್ತಿರೋದು ಹಿಂಗೆ.
ಫಸ್ಟ್ ಟೈಮ್ ಈ ತರ ಆಗ್ತಿರೋದು. ನೆಲ ಎಲ್ಲ ಫುಲ್ ಬೆವರ್ತಾ ಇದೆ, ನೀರ್ ಬರ್ತದೆ,
ಫುಲ್ ನೀರು ನೀರು.
ಕಾಲು ಇಡೋಕ್ಕಾಗೋದಿಲ್ಲ.
ಜಾರ್ತದಲ್ಲ,
ಜಾರ್ತದ. ಒಣ ಬಟ್ಟೆಯಿಂದ ಒರೆಸಿದ್ರು ಸರಿ ಹೋಗುದಿಲ್ಲ.
ನೀರೆಲ್ಲ ಕೆಳಗೆ ಹೋಗಿ ವಾಪಸ್ ಮೇಲೆ ಹೋಗ್ತಾ ಇದೆ. ಫೈನಲಿ ಸೋನುದು
ಮನೆ ಬಂತು.
ಮನೆ ಬಂತು.
ರೀ
ಸೋನುನು ಬಂದ, ಸೋನು ಮನೆನೂ ಬಂತು.
ರೀ ಇದ್ರನ್ನ ಫಿಕ್ಸ್ ಮಾಡೋದು ಹೆಂಗೆ?
ಪಾರ್ಸಲ್. ಹಾ
ಸುಮಾರು ಅನಿಸ್ತದೆ. ಇದ್ರಲ್ಲಿ ಮತ್ತೋದೆ ಮೂರ್ ಬಂಡಲ್ ಅದೇ ಇದೆ.
ಹಾ ಅಯ್ಯೋ
ನಾ ಅದಕ್ಕೆ ಹೇಳ್ದೆ, ನಂಗೆ ಗೊತ್ತಿತ್ತು ಮಗ ಇದು ನನ್ನ ಹತ್ರ ಆಗೋಗುದಲ್ಲ ಅಂತ.
ಮ್ಯಾಪ್ ಇಲ್ಲ.
ಮ್ಯಾಪ್ ಅದೇ, ತಡಿ ತಡಿ.
ಅದು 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 ಇಲ್ಲ. ಮ್ಯಾಪ್ ಅದು, ಮ್ಯಾಪ್ ಅದು, ಮ್ಯಾಪ್ ಅದು.
ಯಪ್ಪ, ಇದು ಇಂಟರ್ಲಾಕ್ ಎಲ್ಲ.
ಹಾ ರೀ ಇದೆ, ಇಲ್ಲಿ ನೋಡಿ. ನಾ ಅದಕ್ಕೆ ನಿಮ್ಮ ಹತ್ರನೇ ಬನ್ನಿ. ತಡಿಯೇ ಬಂಗಾರಿ ರೀ. ಅದು ಫಸ್ಟ್ ಇದು ಹಾಕೊಳ್ಳೋದಲ್ಲ, ಕಡೆಗೆ ಇದು ಹಿಂಗ್ ಹಾಕ್ಬಿಡುದು ಕಂದ.
ಆ.
ಫಸ್ಟ್ ಅದೆಲ್ಲ ಸೆಟ್ ಮಾಡ್ಕೊಂಡು ಕಡೆಗೆ ಹಿಂಗ್ ಹಾಕುದು. ದೊಡ್ಡದೇ ರೀ ಮನೆ.
ಹಾ
ಹಿಂಗ್ ಹಾಕುದು, ಕಡೆಗೆ ಅದಕ್ಕೆ ಹಿಂಗ್ ಹಾಕುದು.
ಸರ್ಪ್ರೈಸ್ ಆಯ್ತಲ್ಲ ಮಗ ನಿಂಗೆ.
ಹಾ ದೊಡ್ಡದೇ ಕಂದ ಮನೆ. ತಡಿ, ಚಂದದಲ್ಲ, ಕ್ವಾಲಿಟಿ ಅದೇ ರೀ.
ಜಾಗ
ಹಿಂಗೆ
A1.
ನಂಗೆ ಸಾಕು ಚಿಕ್ಕಮ್ಮ.
ಹ.
ಮುಂದಷ್ಟೇ ಡೋರ್ ಕೊಟ್ಟಾರೆ.
ಹಾ.
ಇಲ್ಲೇ ಕೂಡ್ಸಿ ಕಡೆಗೆ ಅಲಕ್ಕನ್ನೆಕ್ಕೋ ಇಡು. ಅಡಿಗೊಂದ್ ಬೆಡ್ಶೀಟ್ ಹಾಕುವ ಮಗ. ಅಡಿಗೊಂದ್ ಬೆಡ್ಶೀಟ್ ಹಾಕುವ ಕುಳ್ಳುವಲ್ಲಿ ಇದಕ್ಕೆ ಇಲ್ಲೇ ಫಿಟ್ ಮಾಡಿ ಇಲ್ಲಿ ಇಲ್ಲಿ. ಪಾಪುಗೆ ಒಂದು ಹೋಮ್ ಟೆಂಟ್ ಅನ್ನ ತರಿಸಿದ್ವಿ. ಯಾವಾಗ್ಲೂನು ಬೆಡ್ಶೀಟ್ ಅನ್ನ ಕಟ್ಕೊಂಡು ಗೂಡ್ ಮಾಡ್ಕೊಂಡು ನನ್ ಮನೆ ಅಂತ ಆಟ ಆಡ್ತಾ ಇದ್ದ. ಹಾಗಾಗಿ ಇದನ್ನ ಮೀಶೋನಲ್ಲಿ ಆರ್ಡರ್ ಹಾಕಿದ್ದಾಗಿತ್ತು. ಇದಕ್ಕೆ 381 ರೂಪಾಯಿ ಕೊಟ್ಟಿರೋದು. ಪ್ರೈಸು ಹೆಚ್ಚು ಕಡಿಮೆ ಆಗ್ತಾನೆ ಇರ್ತದೆ ಆನ್ಲೈನ್ ಅಲ್ಲಿ ಯಾವಾಗ್ಲೂನು. ಕೆಲವೊಮ್ಮೆ ಕಡಿಮೆಗೆ ಸಿಗ್ತದೆ, ಕೆಲವೊಮ್ಮೆ ಸ್ವಲ್ಪ ಜಾಸ್ತಿನೇ ಇರ್ತದೆ. ಸ್ವಲ್ಪ ಬಿಗ್ ಸೈಜ್ ನೋಡಿ ನಾನು ತರಿಸಿದ್ದೆ. ಇವಾಗ ಈ ತರ ಪೈಪ್ ಎಲ್ಲ ಕೊಟ್ಟಿರ್ತಾರೆ. ಇವಾಗ ನಾವ್ ಇದನ್ನ ಸೆಟ್ ಮಾಡ್ಬೇಕು. ಈ ತರ ಫಿಟ್ ಮಾಡ್ಬಿಟ್ಟು ಓಡಾಡ್ತಾ ಇದ್ದಾನೆ. ಅವನಿಗೆ ತುಂಬಾ ಖುಷಿ ಆಯ್ತು ನೋಡ್ಬಿಟ್ಟು. ಅವನು ಇರ್ಲಿಲ್ಲ, ಶನಿವಾರ ಅಜ್ಜಿ ಮನೆಗ್ ಹೋಗಿದ್ದ, ಸೋಮವಾರ ಬಂದಿದ್ದಾನೆ. ತುಂಬಾ ದಿನದಿಂದ ವೇಟ್ ಮಾಡ್ತಾ ಇದ್ದ, ಯಾವಾಗ ಬರ್ತದೆ ಚಿಕ್ಕಮ್ಮ, ಯಾವಾಗ ಬರ್ತದೆ ಅಂತ ಕೇಳ್ತಾನೆ ಇರ್ತಾ ಇದ್ದ. ನಮ್ಗೆ ಸ್ವಲ್ಪ ಲೇಟೇನೆ ಆನ್ಲೈನ್ ಅಲ್ಲಿ ಏನಾದ್ರೂ ಆರ್ಡರ್ ಹಾಕಿದಾಗ ಸಿಗೋದು. 8ರಿಂದ 10 ದಿನ ಕೆಲವೊಮ್ಮೆ ತೆಗೆದುಕೊಳ್ತದೆ. ಇವಾಗ ಮಳೆಗಾಲ ಆದ್ರಿಂದ ಸ್ವಲ್ಪ ಲೇಟೇನೆ. ಈ ತರ ಫಿಕ್ಸ್ ಮಾಡ್ಬಿಟ್ಟು ಇವಾಗ ಮೇಲ್ಗಡೆ ಕವರ್ ಹಾಕ್ಬಿಟ್ರೆ ಆಯ್ತು. ಈ ತರ ಸೆಟ್ ಮಾಡ್ಕೊಂಡು ಅಂದ್ರೆ ಎಲ್ ಬೇಕು ಅಂತ ನೋಡ್ಬಿಟ್ಟು ನಾವು ಒಂದು ಜಾಗ ಸೆಟ್ ಮಾಡ್ಕೊಂಡು ಇಟ್ಕೊಳ್ಬಹುದು. ಇದ್ರ ಕೆಳಗಡೆ ಬೆಡ್ಶೀಟ್ ಹಾಕ್ಬೇಕು. ಬೆಡ್ಶೀಟ್ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ತಂದಿದ್ದಾನೆ ಅವ್ರ ಮಮ್ಮಿ ಹತ್ರ. ನನ್ನ ಹತ್ರ ಇದೇ ಮಗ್ನೆ, ನಾನ್ ಕೊಡ್ತೀನಿ ಅಂತಂದ್ರೂ ಕೇಳಲಿಲ್ಲ. ಪಕ್ಕದಲ್ಲಿ ವಿಂಡೋ ಇರೋದ್ ಬೇಕಾಗಿತ್ತು ಚಿಕ್ಕಮ್ಮ ಅಂತ ಹೇಳ್ತಾ ಇದ್ದ. ನಾವು ತುಂಬಾ ಸರ್ಚ್ ಮಾಡಿದ್ವಿ, ನೋಡೋದಕ್ಕೆ ವಿಂಡೋ ಎಲ್ಲ ಇದೆ ಅಂತ ಅನ್ಸ್ತಾ ಇತ್ತು. ಆದ್ರೆ ವಿಂಡೋ ಏನ್ ಇರ್ಲಿಲ್ಲ ಇದಕ್ಕೆ ನಾವು ತಂದು ನೋಡ್ದಾಗ, ತರ್ಸಿ ನೋಡ್ದಾಗ. ಅವನಿಗಂತೂ ಖುಷಿ ಆಯ್ತು. ಇವಾಗ ನೋಡಿ ಅವನೇ ತಳ್ಕೊಂಡ್ ಹೋಗ್ಬಿಟ್ಟು ಇವಾಗ ರೂಮಲ್ಲಿ ಇಟ್ಕೊಳ್ತಾನೆ. ಅಷ್ಟ್ರಲ್ಲಿ ಪಾಪು ಮಮ್ಮಿ ಕೂಡ ಬಂದಿದ್ರು ನೋಡೋದಕ್ಕೆ ಅಂತ. ಅಕ್ಕನ ಹತ್ರ ನಾನ್ ಮಾತಾಡ್ತಾ ಇದ್ದೆ. ಪಾಪು ಒಳಗಡೆ ಹೋಗ್ಬಿಟ್ಟು ಕುತ್ಕೊಂಡು ಎಲ್ಲ ನೋಡ್ತಾ ಇದ್ದ. ಎದ್ ನಿಂತ್ಕೊಳ್ಳೋದಕ್ಕೆಲ್ಲ ಆಗೋದಿಲ್ಲ, ಕುತ್ಕೊಳ್ಬಹುದು ಅಷ್ಟೇನೆ. ಇದೇನಂತಂದ್ರೆ ಒಂದು 2ರಿಂದ 3 ವರ್ಷ 4 ವರ್ಷದ ಮಕ್ಳಿಗೆಲ್ಲ ಆಟ ಆಡೋದಕ್ಕೆ ಸರಿ ಹೋಗ್ತದೆ. ಪಾಪು ಇವಾಗ 2ನೇ ಕ್ಲಾಸ್ ಅಲ್ವಾ, ತುಂಬಾ ಹೈಟ್ ಇದ್ದಾನೆ. ಮತ್ತೆ ಅವನು ತುಂಬಾ ನೋಡಿದ್ವಿ, ಸ್ವಲ್ಪ ಹೈಟ್ ಇರೋದೇ ತಗೊಳ್ಬೇಕು ಅಂತ. ಇಷ್ಟೇ ಹೈಟು ಸಿಗೋದು. ಒಂದು ಸ್ವಲ್ಪ ದಿನ ಆಟ ಆಡ್ಲಿ, ಒಂದು 2-3 ತಿಂಗಳ ಆಮೇಲೆ ನೋಡಿದ್ರೆ ಆಯ್ತು, ಬೇರೆ ಏನಾದ್ರೂ ಹೋಮ್ ಟೆಂಟ್ ತರ ಬೇರೆ ತರ ತರ್ಸ್ಕೊಟ್ರೆ ಆಯ್ತು ಅಂತ ಸುಮ್ನೆ ಆದ್ವಿ.
ನಾನು ಪಾಪು ಹತ್ರನೇ ಸೆಲೆಕ್ಟ್ ಮಾಡ್ಬಿಟ್ಟು ಆರ್ಡರ್ ಹಾಕ್ಸಿದ್ದೆ, ಯಾವ ಕಲರ್ ಬೇಕು ಮೊನ್ನೆ ಅಂತೆಲ್ಲ ಅವನೇ ಸೆಲೆಕ್ಟ್ ಮಾಡಿದ್ದ. ಆರ್ಡರ್ ಹಾಕಿದ್ದು ಕೂಡ ಅವನಿಗೆ ಗೊತ್ತಿತ್ತಲ್ವಾ, ಪ್ರತಿದಿನ ಕೆಳಗಡೆ ಹೇಳ್ತಾ ಇದ್ನಂತೆ, ನನ್ ಮನೆ ಬರ್ತದೆ, ಇನ್ನ 4 ದಿನದಲ್ಲಿ ಬರ್ತದೆ, 3 ದಿನದಲ್ಲಿ ಬರ್ತದೆ ಅಂತ. ಹಾಗಾಗಿ ಅಕ್ಕ ಕೂಡ ನೋಡೋದಕ್ ಬಂದಿದ್ರು, ಹಾಗೆ ಮಾವ ಅವರು ಕೂಡ ಬಂದಿದ್ರು, ಆಯಿ ಕೂಡ ಬಂದಿದ್ರು. ನೆಕ್ಸ್ಟ್ ಡೇ ಅವನಿಗೆ ಫುಲ್ ಖುಷಿ ಆಯ್ತು. ಬೆಡ್ಶೀಟ್ ಎಲ್ಲ ಹಾಕ್ಬಿಟ್ಟು ಇವಾಗ ಅವನ ಆಟಿಕೆ ಸಾಮಾನೆಲ್ಲ ಅಲ್ಲಿ ಜೋಡಿಸ್ತಾ ಇದ್ದಾನೆ. ನಾನು ಹೇಳ್ತಾ ಇದ್ದೆ, ಮಗನೇ ವಿಂಡೋ ಬೇಕಂತಂದ್ರೆ ಮಾಡಬಹುದು, ವಿಂಡೋನ ಬೇಕಂತಂದ್ರೆ ಇದನ್ನೇ ಕಟ್ ಮಾಡ್ಬಿಟ್ಟು ಸ್ವಲ್ಪ ಸ್ಟಿಚ್ ಮಾಡಿ ಮಾಡೋಣ, ಮತ್ತೇನ್ ಎಕ್ಸ್ಚೇಂಜ್ ಹಾಕೋದು ಅಂತ ಕೇಳ್ತಾ ಇದ್ದೆ ಪಾಪುಗೆ. ಇರ್ಲಿ ಬಿಡು ಚಿಕ್ಕಮ್ಮ, ಹೀಗೆ ಇರ್ಲಿ ಸ್ವಲ್ಪ ದಿನ ಅಂತ ಹೇಳ್ದ. ರಾತ್ರಿ ಇದ್ರ ಒಳಗಡೆ ಮಲ್ಕೊಳ್ತೀನಿ ಅಂತ ಬಂದಿದ್ದ, ಆಮೇಲೆ ಮಲಗಿಲ್ಲ ಅವನು, ಬೆಡ್ ಮೇಲೆ ಮಲಗಿದ್ದ. ಆಮೇಲೆ ನಾನ್ ಕರ್ಕೊಂಡ್ ಹೋಗ್ಬಿಟ್ಟು ಕೆಳಗಡೆ ಮಲಗಿಸ್ಬಿಟ್ಟು ಬಂದಿದ್ದೆ. ತುಂಬಾ ಹೊತ್ತು ಆಟ ಆಡ್ತಾ ಇದ್ದ, ಅಭ್ಯಾಸ ಎಲ್ಲ ಮಾಡ್ಕೊಂಡ್ ಬಂದು, ಹೋಮ್ವರ್ಕ್ ಎಲ್ಲ ಮಾಡ್ಕೊಂಡ್ ಬಂದು ಆಟ ಆಡ್ತಾನೆ ಇಲ್ಲಿ ಮೇಲ್ಗಡೆ ಬಂದು ಪ್ರತಿದಿನಾನು. ಈ ಟೆಂಟ್ ತರ್ಸಿದೀವಿ ಅಂತ ಅಲ್ಲ, ನೆಕ್ಸ್ಟ್ ಡೇ ಕ್ಲಿಪ್ಪಿಂಗ್ ಇದು. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಇವತ್ತು ತಿಂಡಿ ಇಡ್ಲಿ ಆಗಿತ್ತು, ಮಂಗಳವಾರ. ಇಡ್ಲಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗ ಇಡ್ಲಿನ ಬೇಯೋದಕ್ಕಿಡೋಣ ಅಂತ ಬೇಯೋದಕ್ಕಿಡ್ತಾ ಇದ್ದೀನಿ. ಈ ಇಡ್ಲಿ ಪಾತ್ರೆನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ಇಬ್ರಿಗೆ 3 ಜನಕ್ಕೆ ಅಥವಾ 4 ಜನಕ್ಕಾಗುವಷ್ಟು ಆಗ್ತದೆ ಇಡ್ಲಿ ಇದ್ರಲ್ಲಿ. ಈ ಪ್ಲೇಟ್ ಇಡ್ಲಿ ಮಾಡ್ತೀವಿ ಅಲ್ವಾ ನಾವು, ಆವಾಗ ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಬೇಕು, ಆವಾಗ್ಲೇ ಇಡ್ಲಿ ಚೆನ್ನಾಗ್ ಬರೋದು. ನಾನ್ ಮೊದ್ಲಿಗೆ ಇಡ್ಲಿನ ಬೇಯೋದಕ್ಕೆ ಇಟ್ಕೊಂಡೆ. ಇವಾಗ ಚಟ್ನಿ ಕೂಡ ಮಾಡ್ಕೊಳ್ಬೇಕು ಇಡ್ಲಿ ಜೊತೆ. ಈ ಕಡೆ ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೆ ಒಗ್ಗರಣೆ ಹುಟ್ಟಲ್ಲಿ, ಹಾಗೆ ತೆಂಗಿನಕಾಯಿ ಎಲ್ಲ ತುರ್ಕೊಂಡ್ ಬಂದಿದ್ದೀನಿ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ, ಬೇಗನೆ ತಿಂಡಿ ಎಲ್ಲ ರೆಡಿ ಮಾಡ್ದೆ. ನಮ್ಮನೆಯವರು ಲೇಟ್ ಎದ್ದಿದ್ರು, ಹಾಗಾಗಿ ಸ್ನಾನ ಮುಗಿಸ್ಕೊಂಡ್ ಬರೋವರೆಗೂನು ವೇಟ್ ಮಾಡ್ದೆ ನಾನು. ಇಡ್ಲಿ ಆದಿದ್ರಿಂದ ಬಿಸಿ ಬಿಸಿ ಆಗೇ ಇತ್ತು, ತಣ್ಣಗೇನ ಆಗಿಲ್ಲ. ಚಟ್ನಿ ಕೂಡ ರುಬ್ಕೊಂಡೆ. ಹಾಗೆ ತಿಂಡಿ ಎಲ್ಲ ಮುಗ್ದಿದ್ದೆ. ಕಸದ ಗಾಡಿಯವ್ರದ್ದು ಸೌಂಡ್ ಕೇಳ್ತಾ ಇತ್ತು ನನ್ಗೆ. ಕೆಲವೊಂದಿನ ಬೇಗ ಬರ್ತಾರೆ, ಕೆಲವೊಂದಿನ 6 ಗಂಟೆ 6:30ಗೆಲ್ಲ ಬಂದ್ಬಿಡ್ತಾರೆ, ಕೆಲವೊಂದಿನ 9 ಗಂಟೆ 8:45ಗೆಲ್ಲ ಬರ್ತಾರೆ. ಟೈಮಿಂಗ್ಸ್ ಇಲ್ಲ. ಸರಿ ಕಸ ಕೊಟ್ಬಿಟ್ ಬರೋಣ ಅಂತ ಹೊರಟಿದೀನಿ. ನಾನು ಒಣಗಿದ ಕಸ ಮಾತ್ರ ಇಡೋದು, ಹಾಗಾಗಿ 15 ದಿನಕ್ಕೊಮ್ಮೆ ಕೊಡ್ತೀನಿ. ಪಾಪು ಬಂದಿದ್ದ ಸ್ಕೂಲ್ ಡ್ರೆಸ್ ಎಲ್ಲ ಹಾಕೊಂಡು. ತುಂಬಾ ಜನ ಕೇಳ್ತಿರ್ತಿದ್ರು ಯಾವಾಗ್ಲೂನು, ಪಾಪು ಸ್ಕೂಲ್ ಡ್ರೆಸ್ ಹಾಕಿದಾಗ ಪಾಪುನ ವಿಡಿಯೋ ಮಾಡಿ ಅಂತ. ಅಂತೂ ಇವತ್ತು ಪಾಪುನ ತೋರ್ಸಿದೀನಿ. ಸ್ಕೂಲ್ ಡ್ರೆಸ್ ಹಾಕೊಂಡ್ ಬರೋದು ತುಂಬಾ ಕಡಿಮೆ. ಸ್ನಾನ ಎಲ್ಲ ಮುಗಿಸ್ಕೊಂಡು ಬೇರೆ ಡ್ರೆಸ್ ಅಲ್ಲಿ ಬರ್ತಾನೆ ಅವನು. ಸ್ಕೂಲಿಗೆ ಹೋಗುವಾಗ ಸ್ಕೂಲ್ ಡ್ರೆಸ್ ಹಾಕೊಂಡ್ ಬರ್ತಾನೆ. ಇವತ್ತು ಸ್ಕೂಲ್ ಡ್ರೆಸ್ ಎಲ್ಲ ಹಾಕೊಂಡು ಇನ್ನೊಮ್ಮೆ ಮೇಲ್ಗಡೆ ಬಂದಿದ್ದ. ಹೋಮ್ ಟೆಂಟ್ ತರ್ಸಿದ್ದಾರಲ್ವಾ, ಅದನ್ನ ಇನ್ನೊಮ್ಮೆ ನೋಡ್ಕೊಂಡು ಆಟ ಆಡ್ಕೊಂಡು ಹೋಗೋದಕ್ ಬಂದಿದ್ದ. ನಮ್ ಮನೆಯವ್ರು ಇದ್ರು ಅಂತ ನಾನ್ ಬಿಟ್ಬಿಟ್ಟು ಹೋಗಿದ್ದೆ.
ಕಸ ಕೂಡ ಕೊಟ್ಬಿಟ್ಟು ಬಂದೆ ನಾನು. ಪಾಪು ಅಷ್ಟರಲ್ಲಿ ಸ್ಕೂಲ್ಗೆ ಹೋಗೋದಕ್ಕೆ ಬಂದು ನಿಂತಿದ್ದ ಅಂಗಳದಲ್ಲಿ, ಅವ್ರ ಪಪ್ಪ ಮಮ್ಮಿ ಎಲ್ಲ ನಿಂತಿದ್ರು. ಪಾಪುಗೆ ಬಾಯ್ ಹೇಳ್ಬಿಟ್ಟು ಹಾಗೆ ಮೇಲ್ಗಡೆ ಬಂದೆ ನಾನು. ಹಾಯ್.
ಹಾಯ್.
ಈಗ ಅಭ್ಯಾಸ ಮಾಡಿ ಬಂದೇ ಇಲ್ಲ?
ಇಲ್ಲ.
ಇಷ್ಟು ಕತೆ ಚಿಕ್ಕಮ್ಮ ಮಗಂದು.
ಇಲ್ಲ.
ಇಬ್ರು ಕೂತಾರೆ.
ಇಲ್ಲ.
ಫೈಟಿಂಗ್ ಎಲ್ಲ ಮಾಡಿ ಸುಸ್ತಾಗಿ ಚಿಕ್ಕಮ್ಮ ಮಗ ಕೂತಾರೆ ಒಂದ್ ಕಡೆ.
ಇಲ್ಲ. ಇಲ್ಲ. ಇಲ್ಲ.
ಸೋಫಾ ಹತ್ತಿ.
ಇಲ್ಲ.
7:45 ಆಯ್ತು.
ಇಲ್ಲ.
8:30 ಅಂದ್ರೆ ಪಾಪುಗ್ ನಿದ್ರೆ ಟೈಮು.
ಇಲ್ಲ.
ಅಭ್ಯಾಸ ಮಾಡಲಿಲ್ಲ. ಏನ್ ಕೇಳಿದ್ರು ಇವತ್ತು ಇಲ್ಲ ಇಲ್ಲ ಅನ್ನೋದು ಒಂದೇ ಆನ್ಸರು.
ಇಲ್ಲ.
ಮಗಳು ಯಾರಿಗೆ ಮೆಸೇಜ್ ಮಾಡ್ತದೆ? ಮಗಳು ಚಿಕ್ಕಪ್ಪಗೆ ಮೆಸೇಜ್ ಮಾಡ್ತದೆ. ಮಗಳ ಚಿಕ್ಕಪ್ಪ ಏನಂದ್ರು? ರಾತ್ರಿ ನಾನು ಟಿವಿ ನೋಡ್ತಾ ಕೂತಿದ್ದೆ. ಮನೆ ಒಳಗಡೆ ಒಂದು ಬಿಂಬಿ ಬಂದಿತ್ತು, ಎಲ್ಲ ಕಡೆ ಹಾರಾಡ್ತಾ ಇತ್ತು. ನಾನು ನಿನಗಾಗಿ ಧಾರಾವಾಹಿ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿದೆ. ಅದ್ರಲ್ಲಿ ಒಂದು ಪುಟ್ಟ ಮಗು ಇದೆ ಅಲ್ವಾ, ನನ್ಗೆ ಅವಳಂತಂದ್ರೆ ತುಂಬಾ ಇಷ್ಟ. ಹಾಗಾಗಿ ಇದೊಂದ್ ಧಾರಾವಾಹಿ ನೋಡ್ತೀನಿ, ಪ್ರತಿದಿನ ನೋಡ್ತೀನಿ ಅಂತಲ್ಲ, ಕೆಲವೊಂದ್ ದಿನ ನೋಡ್ತೀನಿ. ರಾತ್ರಿ 10:30 ಊಟ ಮುಗಿಸಿ ಕೂತಿದ್ದೀನಿ. ವಿಡಿಯೋಗೆ ವಾಯ್ಸ್ ಓವರ್ ಕೊಡ್ತಾ ಕೂತಿದ್ದೆ, ವಾಯ್ಸ್ ಓವರ್ ಕೊಟ್ಟಿದ್ದಾಯ್ತು. ತುಂಬಾ ದಿನ ಆಯ್ತು ನಾನು ಕ್ಯಾಮ್ರಾ ಮುಂದೆ ಬರ್ದೇನೆ, ವಿಡಿಯೋ ಅಪ್ಲೋಡ್ ಮಾಡ್ದೇನೆ. ಬಹಳಷ್ಟು ಜನಕ್ಕೆ ಅನ್ಸ್ಬಹುದು ಯಾಕೆ ವ್ಲಾಗ್ ಹಾಕಿಲ್ಲ ಅಂತ. ತುಂಬಾ ಜನ ಕೇಳ್ತಾ ಇದ್ರು ಕೂಡ ಯಾಕೆ ವಿಡಿಯೋ ಹಾಕ್ತಾ ಇಲ್ಲ ಅಂತ. ಹಾಗೆ ವ್ಯೂವರ್ಸ್ ಒಬ್ರು ಕಾವ್ಯಂಗೆ ಕೇಳ್ತಾ ಇದ್ರಂತೆ, ನನ್ನ ನಾದ್ನಿಗೆ, ನಮ್ಮ ಮನೆಯವರ ಚಿಕ್ಕಪ್ಪನ ಮಗಳ ಹತ್ರ ಮೆಸೇಜ್ ಮಾಡ್ಬಿಟ್ಟು, ಅಶ್ವಿನಿ ನಾಯ್ಕ್ ಅವರು ಯಾಕೆ ವಿಡಿಯೋಸ್ ಹಾಕ್ತಾ ಇಲ್ಲ ಅಂತ. ನನ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇತ್ತು, ಹಾಗಾಗಿ ವಿಡಿಯೋ ಹಾಕೋದಕ್ಕೆ ಸಾಧ್ಯವಾಗ್ಲಿಲ್ಲ. ಏನಂತಂದ್ರೆ ನನ್ನ ಜೀವನದಲ್ಲಿ ನಾನು ಯಾವ್ದು ಕೂಡ ಪ್ಲಾನ್ ಮಾಡಿದ ಪ್ರಕಾರ ಹೋಗೋದಿಲ್ಲ, ಆದ್ರೆ ನಾನು ತುಂಬಾ ಪ್ಲಾನ್ <laughs> ಮಾಡ್ತೀನಿ ಜೀವನದಲ್ಲಿ. ಇವತ್ ಹೀಗ್ ಹೋಗ್ಬೇಕು, ನಾಳೆ ಹೀಗ್ ಹೋಗ್ಬೇಕು ದಿನ ಅಂತ. ಏನು ಮಾಡೋದಕ್ಕಾಗೋದಿಲ್ಲ. ಕೆಲವರ ಜೀವನ ಹೇಗಿರ್ತದೆ ಅಂತಂದ್ರೆ ಅವರಿಗೆ ಒಂದು ಗೋಲ್ಡನ್ ಟೈಮ್ ನಡೀತಾ ಇರ್ತದೆ, ಅವ್ರು ಏನೇ ಅನ್ಕೊಂಡ್ರು ಆಗ್ತದೆ, ಮುಟ್ಟಿದ್ದೆಲ್ಲ ಚಿನ್ನ, ಅವ್ರು ಅನ್ಕೊಂಡಿದ್ದೆಲ್ಲ ಆಗ್ತದೆ. ಈ ತರ ಎಲ್ಲರ ಲೈಫು ಕೂಡ ಹಾಗೆ ಇರೋದಿಲ್ಲ. ಬಂದಿದ್ದನ್ನ ಸ್ವೀಕಾರ ಮಾಡ್ಲೇಬೇಕು, ಜೀವನನ ಎದುರಿಸ್ಲೇಬೇಕು ಸ್ನೇಹಿತರೆ. ಎಲ್ಲರ ಜೀವನನೂ ಕೂಡ ಗೋಲ್ಡನ್ ಟೈಮ್ ಆಗಿರೋದಿಲ್ಲ, ಆದ್ರೆ ನಮ್ ಜೀವನದಲ್ಲಿ ಹಾಗಲ್ಲ.
ಅದೆಲ್ಲ ಮುಗ್ದೋಗಿದೆ ನಮ್ದು. ಗೋಲ್ಡನ್ ಪೀರಿಯಡ್ ಎಲ್ಲ ಮುಗ್ದೋಗೋದು.
ಮುಗ್ದೆಲ್ಲಿ ಯಾವತ್ತೂ ಕೂಡ ಬಂದೇ ಇಲ್ಲ ರೀ.
ಗೋಲ್ಡನ್ ಟೈಮ್ ನಾನು ಸಿಗ್ಲಿಲ್ಲ ನಿಮ್ಗೆ ಮತ್ತೆ?
ಕಾಗೆ ಕೂಗೋ ಸೌಂಡ್ ಆಗ್ತಾ ಇಲ್ಲಿ ನೋಡಿ.
ನಮ್ಮ ಜೀವನದಲ್ಲಿ ಯಾವಾಗ್ಲೂ ನಮ್ಮ ಟೈಮೇ ಸರಿಯಾಗಿ ಇರೋದಿಲ್ಲ ಸ್ನೇಹಿತರೆ. ನಾನು ಅನ್ಕೊಳ್ತೀನಿ ನಾಳೆ ಸರಿ ಹೋಗ್ಬೋದು, ಅಥವಾ ಇನ್ನ ಸ್ವಲ್ಪ ತಿಂಗಳಲ್ಲಿ ಸರಿ ಹೋಗ್ಬೋದು, ಇನ್ನ ಒಂದು ವರ್ಷದಲ್ಲಿ ನಮ್ಮ ಜೀವನ ಸರಿ ಹೋಗ್ಬೋದು ಅಂತ. ಆದ್ರೆ ನಾನು ಏನ್ ನಿರೀಕ್ಷೆ ಇಟ್ಕೊಳ್ತೀನೋ ಎಲ್ಲಾನು ಕೂಡ ಅದು ಉಲ್ಟಂ ಪಲ್ಟಾ ಆಗ್ತದೆ. ಇತ್ತೀಚೆಗೆ ನಾನು ಎಷ್ಟೊಂದು ವಿಚಾರಗಳನ್ನ ಕ್ಯಾಮ್ರಾ ಮುಂದೆ ತರ್ತಾ ಇಲ್ಲ ಸ್ನೇಹಿತರೆ. ನಮ್ಮ ನೋವು ನಮಗೆ ಇರ್ಲಿ ಅಲ್ವಾ, ಏನಕ್ಕೆ ನಿಮ್ಗೂ ಹೇಳ್ಬಿಟ್ಟು ಸುಮ್ನೆ ನಿಮ್ಗೂ ಬೇಜಾರ್ ಮಾಡಿಸೋದು ಅಂತ. ಇಷ್ಟೇನೆ, ಇಷ್ಟ ಬಿಟ್ರೆ ಇನ್ನೇನಿಲ್ಲ. ವ್ಲಾಗ್ ಹೋಗ್ತಾ ಇದ್ದ ಹಾಗ್ಲೇ ಅಂದ್ರೆ ಇವಾಗ ಕೆಲವೊಂದು ಕಾಮೆಂಟ್ ಬರ್ಬೋದು, ತುಂಬಾ ವೀಕ್ ಆಗಿದ್ದೀರಿ, ತುಂಬಾ ಸಣ್ಣ ಆಗಿದ್ದೀರಿ ಅಂತ. ಹೌದು, ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇಂದ ಸಣ್ಣ ಸ್ವಲ್ಪ ವೀಕ್ ಆಗಿರೋದಂತೂ ನಿಜ. ನಾನು ಕೂಡ ತುಂಬಾ ದೇವರನ್ನ ನಂಬ್ತೀನಿ. ಇವತ್ತೆಲ್ಲ ನಾಳೆ ಆದ್ರೂನು ದೇವ್ರು ನಮ್ಮನ್ನ ಕೈ ಹಿಡಿಬಹುದು ಅಂತ ಈ ತರ ನಾನು ತುಂಬಾ ನಂಬ್ತೀನಿ ದೇವ್ರನ್ನ. ಆದ್ರೆ ಭಗವಂತ ಯಾವಾಗ ನಮ್ಮನ್ನ ಕೈ ಹಿಡಿದು ಮೇಲಕ್ಕೆತ್ತಾರೋ ಗೊತ್ತಿಲ್ಲ, ನೋಡ್ಬೇಕು. ಇವತ್ತು ನಾನೊಂದು ವಿಚಾರಕ್ಕೆ ತುಂಬಾ ಬೇಜಾರ್ ಮಾಡ್ಕೊಂಡಿದ್ದೆ. ಹಾಗೆ ಹೊರಗಡೆ ಹೋಗಿದ್ವಿ ಕೂಡ. ಹೋಗಿ ಬರ್ತಾ ನಮ್ಮನೆಯವ್ರು ಹೇಳ್ತಾ ಇದ್ರು ನನ್ಗೆ, ಇವಾಗ ನಿನ್ಗೆ ತುಂಬಾ ಕಷ್ಟದ ಸಮಯ ಅಲ್ವಾ, ಮುಂದೊಂದಿನ ಒಳ್ಳೆ ದಿನ ಬಂದಾಗ ನೀನ್ ಈ ದಿನಗಳನ್ನೆಲ್ಲ ನೆನಪು ಮಾಡ್ಕೊಳ್ತೀಯ, ನಾನು ಇಷ್ಟು ಕಷ್ಟಪಟ್ಟಿದ್ದೆ ಜೀವನದಲ್ಲಿ, ಇಷ್ಟು ನೋವನ್ನ ಅನುಭವಿಸಿದ್ದೆ ಅಂತ ನೆನಪು ಮಾಡ್ಕೊಳ್ತೀಯ ಅಂತ ಹೇಳ್ತಾ ಇದ್ರು. ಪ್ರತಿಯೊಬ್ಬ ಮನುಷ್ಯನು ಕೂಡ ಅವ್ರವ್ರ ಜೀವನದಲ್ಲಿ ಅವ್ರದೇ ಆದಂತಹ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ನಾವು ಒಂಥರ ಕಷ್ಟನ ಅನುಭವಿಸಿದ್ರೆ ಇನ್ನೊಬ್ರು ಇನ್ನ ಒಂಥರ. ಎಲ್ಲರೂ ಅವ್ರವ್ರ ಜೀವನದಲ್ಲಿ ತುಂಬಾ ಸ್ಟ್ರಗಲ್ ನೋಡಿರ್ತಾರೆ. ನಾವು ಮಾತ್ರ ಅಲ್ಲ ಸ್ನೇಹಿತರೆ, ನಾವು ಅಂದ್ಕೊಳ್ತೀವಿ ದೇವ್ರು ನಮಗ್ ಮಾತ್ರ ಕಷ್ಟ ಕೊಡ್ತಾರೆ, ನಾವು ಮಾತ್ರ ಕಷ್ಟದಲ್ಲಿರೋದು ಅಂತ. ನಮ್ಗಿಂತ ಎಷ್ಟೆಷ್ಟೋ ಕಷ್ಟದಲ್ಲಿ ಇರ್ತಾರೆ ಜನಗಳು. ನಾನು ಅಂದ್ರೆ ನನಗ್ ನಾನೇ ಸಮಾಧಾನ ಮಾಡ್ಕೊಳ್ತೀನಿ ಈ ತರ ಎಲ್ಲ ನೆನಪು ಮಾಡ್ಕೊಂಡು. ನಾಳೆಯಿಂದ ಆದ್ರೂ ಖಂಡಿತ ಪ್ರತಿದಿನ ವ್ಲಾಗನ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಾಳೆಯಿಂದ ಟ್ರೈ ಮಾಡ್ಲೇಬೇಕು ಪ್ರತಿದಿನ ವ್ಲಾಗ್ ಹಾಕೋದಕ್ಕೆ. ಯಾಕೆ ಅಂತ ನೀವು ಕೇಳೋದಾದ್ರೆ, ಲಾಸ್ಟ್ ಮಂತು ಕೂಡ ನಾನು ಸರಿಯಾಗಿ ವಿಡಿಯೋಸ್ ಹಾಕೋದಕ್ಕಾಗ್ಲಿಲ್ಲ. ಈ ಮಂತಲ್ಲಿ ನನ್ಗೆ ಮಂತ್ಲಿ ಫಸ್ಟೇ ನನಗೆ ಹುಷಾರಿಲ್ಲದೆ ಇರೋ ತರ ಆಯ್ತು. ಈ ತರ ಚಾನಲ್ ಅಲ್ಲಿ ನಾವು ಯಾವಾಗ ವಿಡಿಯೋಸ್ ಅನ್ನ ಹಾಕೋದಕ್ಕೆ ಕಡಿಮೆ ಮಾಡ್ತೀವಿ ಅಲ್ವಾ, ಅವಾಗ ಇಂಪ್ರೆಷನ್ ಕೂಡ ಕಡಿಮೆ ಆಗ್ತದೆ, ಹಾಗೇನೆ ನೋಟಿಫಿಕೇಶನ್ ಕೂಡ ಹೋಗೋದಿಲ್ಲ. ಇತ್ತೀಚೆಗೆ ನನ್ನ ವ್ಲಾಗ್ಸು ಕೂಡ ಹಾಗೆ ಆಗ್ತಾ ಇದೆ, ನೋಟಿಫಿಕೇಶನ್ ಹೋಗ್ತಾ ಇಲ್ಲ ಅಂತ ನಾನು ಅನ್ಕೊಂಡಿದೀನಿ. ರಾತ್ರಿ 10:40 ಆಗ್ತಾ ಬಂತು ಸ್ನೇಹಿತರೆ. ನಾಳೆ ಆದ್ರೂ ಕರೆಕ್ಟ್ ಟೈಮ್ಗೆ ನಾನು ವ್ಲಾಗ್ ಅನ್ನ ಅಪ್ಲೋಡ್ ಮಾಡ್ಬೇಕು. ಹಾಗಾಗಿ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.